ಹಾಯ್ ಎವರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನೋಡಿ, ನಿನ್ನೆ ಜಾತ್ರೆ ಆಯಿತು. ಜಾತ್ರೆ ಅಂತ ಬೆಳಗ್ಗೆಗೆ ನಮ್ಮಪ್ಪ ನೈಟು ನಮಗೆ ಗೊತ್ತಿಲ್ಲದೆ ನಮ್ಮ ಮಕ್ಕಳಿಗೆಲ್ಲ ಆಟ ಸಾಮಾನು ತಗೊಬಂದಿದ್ರು. ಬೆಳಗ್ಗೆ ಹೇಳ್ತಿದ್ದಂಗೆ ನನ್ನ ಮಗ ಆಟ ಸಾಮಾನು ಯಾವುದ್ಯಾವ್ದು ಏನೇನು ತಂದವ್ರೆ ಅಂತ ಎಲ್ಲ ಮಕ್ಕಳು ಹಂಚ್ಕೊಂಬಿಟ್ರು. ನನ್ನ ತಂಗಿ ಮಗಳಿಗೆ ಈ ಆಟ ಸಾಮಾನು ಕೊಟ್ಟಿದ್ರು. ಅವನು ನಾನು ಹೊಡಿತೀನಿ ಅನ್ನೋ ಥರ ಅದನ್ನು ಇಟ್ಕೊಂಡು ಟಮಟೆನ ಬಡಿತಾ ಇದ್ದ. ನೋಡಿ, ಮಕ್ಳಿಗೆ ಏನು ಖುಷಿ ಜಾತ್ರೆಯಿಂದ ಬತ್ತಿದಂಗೆ. ಇನ್ನು ನಿಮಗೆ ಗೊತ್ತಲ್ವ, ಹಬ್ಬ ಆದ ಬೆಳಗ್ಗೆಗೆ ನಾನ್ ವೆಜ್ ಅಂತ ಇಷ್ಟು ಮರಿಗಳು ಹಬ್ಬದ್ದು ಪ್ರಯುಕ್ತ ಎಲ್ಲ ಸೇಲ್ ಆಗ್ತು. ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ತುಂಬ ಬೇಗನೆ ಬಂದು ಎಲ್ಲ ಅಕ್ಕಪಕ್ಕ ಊರುಗಳು ಎಲ್ಲ ತೊಗೋತಾಯಿದ್ರು. ಚಿಕನ್ನು ಅಷ್ಟೇ ನೋಡಿ, ಚಿಕನ್ ಅಂಗಡಿ ನಮ್ಮದು, ಮಟನ್ ಅಂಗಡಿ ಮಾತ್ರ ನಾವು ಬಾಡಿಗೆ ಕೊಟ್ಟಿದ್ದೀವಿ. ಚಿಕನ್ನು ಮಟನ್ ಎಲ್ಲ ಸೇಲು, ಯಾಕಂದರೆ ನಮ್ಮಲ್ಲಿ ಜಾಸ್ತಿ ನಾನ್ ವೆಜ್ ಚೆನ್ನಾಗಿ ಬಾರಿಸ್ತಾರೆ ನಮ್ಮ ಅಕ್ಕಪಕ್ಕ ಊರಾಗಿರ್ಬೋದು, ನಮ್ಮೂರಲ್ಲಾಗಿರ್ಬೋದು. ಇನ್ನು ನೋಡಿ, ನಮ್ಮ ಮನೇನೂ ನಾನ್ ವೆಜ್ ಮಾಡಬೇಕಿತ್ತಲ್ವ, ಹಂಗಾಗಿ ಎಲ್ಲನೂ ತಯಾರಿ ಮಾಡ್ಕೋತಾ ಇದ್ವಿ. ಆಮೇಲೆ ನೆನ್ಕೊಂಡೆ ವೀಡಿಯೋನೇ ಮಾಡಲಿಲ್ವಲ್ಲ ಅಂತ, ನನ್ನ ತಂಗಿ ಯಾಕೆ ವೀಡಿಯೋನೇ ಮಾಡಿಲ್ವಲ್ಲ ಅಂತ. ಆಮೇಲೆ ನೆನ್ಕೊಂಡ್ಮೇಲೆ ಆದಷ್ಟು ಇದ್ದಿದ್ದನ್ನೇ ವೀಡಿಯೋ ಮಾಡಿದೆ. ಮಟನ್ನ ಕೂಗಕ್ಕಿಟ್ವಿ, ಇನ್ನು ಚಿಕನ್ ಚಾಪ್ಸ್ ಮಾಡೋಣ ಅಂತ ಅಂದರು ಅಕ್ಕವರು. ಹಂಗಾಗಿ ಸರಿ ಅಂದ್ಬಿಟ್ಟು ಮಸಾಲೆ ಎಲ್ಲ ರುಬ್ಕೊಂಡು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ವಿ. ನನ್ನ ಮಗ ಮಲಗಿದ್ದ, ಅಷ್ಟರಲ್ಲಿ ಎದ್ದ, ಇನ್ನು ಅಳ್ತಿದ್ದ ಅಂದ್ಬಿಟ್ಟು ಅವನ್ನ ಜೋಕಾಲಿಗೆ ಹಾಕಿ ಹಂಗೆ ನೋಡ್ತಾ ತೂಗ್ತಾ ಇದ್ವಿ. ಅವ್ನಿಗಿನ್ನೂ ನಿದ್ದೆ ಮೂಡು ಏನು ಹೋಗಿರಲಿಲ್ಲ, ಸುಮ್ಮನೆ ನನ್ನನ್ನೇ ನೋಡ್ತಿದ್ದ. ಇನ್ನು ನನ್ನ ಅಡುಗೆ ಮಾಡೋಕೆ ಬಿಡಲ್ವಲ್ಲ ಅಂದ್ಬಿಟ್ಟು ಅವನ್ನ ಒಂದು 5 ನಿಮಿಷ ಜೋಕಾಲಿಗೆ ಹಾಕಿ ಹಂಗೆ ತೂಗ್ತಾ ಆಟ ಆಡಿಸ್ತಾ ಇದ್ವಿ. ಅಷ್ಟರಲ್ಲಿ ಚಿಕನ್ನೆಲ್ಲ ರೆಡಿಯಾಗಿತ್ತು, ಚಾಪ್ಸ್ಗೆ ರೆಡಿಯಾಗಿ ಮಸಾಲೆ ಎಲ್ಲ ಹಾಕಿದ್ವಿ. ಚಿಕನ್ ಚಾಪ್ಸು ಮಾಡಾಯಿತು. ಇನ್ನು ಮಟನ್ ಸಾಂಬಾರು ರೆಡಿ ಮಾಡ್ಕೊಂಡು ಮಟನ್ನೆಲ್ಲ ಕೂಗ್ಸಿದ್ವಲ್ವ ಫಸ್ಟೇ, ಇನ್ನು ಮಟನ್ ಸಾಂಬಾರು ಕೂಡ ಆಯಿತು. ನೋಡಿ, ಮಟನ್ ಸಾಂಬಾರೆಲ್ಲ ಬೇಯಿತು. ಬಿಸಿ ಬಿಸಿ ಮಟನ್ ಸಾಂಬಾರು, ಚಿಕನ್ ಚಾಪ್ಸ್ ಎಲ್ಲ ಆಗಿ ಅಡುಗೆ ಮಾಡಿಟ್ಟಿದ್ವಿ. ಅಷ್ಟರಲ್ಲಿ ಐಸ್ ಕ್ರೀಮ್ನವ್ರು ಬಂದರು. ಜಾತ್ರೆಯಲ್ಲಿ ಐಸ್ ಕ್ರೀಮ್ ತಿನ್ನೋಕ್ಕೆ ಮಕ್ಳು ಇಟ್ಕೊಂಡು ಅಲ್ಲಿ ಆಗಲ್ಲ ಅಂದ್ಬಿಟ್ಟು ಇಲ್ಲೇ ಎಲ್ಲರೂ ಐಸ್ ಕ್ರೀಮ್ ತೊಗೊಂಡ್ವಿ. ನಮ್ಮ ಮಕ್ಕಳು, ನಾವು ಪ್ರತಿಯೊಬ್ಬರೂ ಎಲ್ಲ ತೊಗೊಂಡು ತಿಂತಾ ಕೂತಿದ್ವಿ. ನಮ್ಮ ಅಣ್ಣನೇ ಕೊಡಿಸಿದ್ರು. ಆಯಿತು ಅಂದ್ಬಿಟ್ಟು ಐಸ್ ಕ್ರೀಮ್ನೆಲ್ಲ ತಿಂತಾ ಅಲ್ಲೇ ಮಾತಾಡ್ತಾ ಕೂತಿದ್ವಿ. ಇನ್ನು ಸಂಜೆ ಮಳೆ ಬೇಗ ಬಂದ್ಬಿಟ್ರೆ ಅಂದ್ಬಿಟ್ಟು ಎಲ್ಲ ಊಟ ಮಾಡೋಣ, ಜಾತ್ರೆಗೆ ಹೋಗ್ಬೇಕಲ್ವ ಅಂದ್ಬಿಟ್ಟು ಸಂಜೆ ಜಾತ್ರೆಗೆ ಹೋಗೋಣ ಅಂತ ನಿನ್ನೆ ನೈಟ್ ಹೋಗಿದ್ವಿ. ನಿನ್ನೆ ಅಷ್ಟೊಂದು ಏನೂ ತೊಗೊಂಡಿರಲಿಲ್ಲ, ಸುಮ್ಮನೆ ಸುತ್ತಾಡಿಕೊಂಡು ಸಿಟಿ ನೋಡ್ಕೊಂಡು ಬಂದಿದ್ವಿ. ಇವಾಗ ಎಲ್ಲರೂ ಊಟ ಮಾಡಿಕೊಂಡು ಮತ್ತೆ ಜಾತ್ರೆಗೆ ಹೋಗೋಣ ಅಂದ್ಕೊಂಡು ಎಲ್ಲರೂ ಜಾತ್ರೆಗೆ ಬಂದ್ವಿ. ನಮ್ಮ ಮನೆಯವರು ಅಷ್ಟರಲ್ಲಿ ಬಂದರು, ನನ್ನ ಮಗಳು ಕರ್ಕೊಂಡ್ರು ಅವರವರು. ನಮ್ಮ ಮನೆಯವರು ಜಾತ್ರೆ ತೋರಿಸ್ತಾಯಿದ್ರು. ನನ್ನ ಮಗಳು ಅಪ್ಪ ನಂಗೆ ಆ ಸಾಮಾನು ಬೇಕು, ಅಪ್ಪ ನಂಗೆ ಈ ಆಟ ಸಾಮಾನು ಬೇಕು ಅಂತ ಎಲ್ಲ ಜಾತ್ರೆಯಲ್ಲೂ ಕೇಳ್ತಾಳೆ. ತಗೊಟ್ಟಿದ್ದೆ ಒಂದಿನ ಎರಡು ದಿನ ಅಷ್ಟೇ ಅವಳು ಇಟ್ಕೊಳ್ಳೋದು. ಆ ವಸ್ತುಗಳನ್ನೂ ಇಟ್ಕೊಳ್ಳಲ್ಲ ಜಾಸ್ತಿ, ಎಲ್ಲಾನು ಮುರಿದಾಕೋದು, ಅದನ್ನೇ ರಿಪೇರಿ ಮಾಡ್ತಾ ಇರ್ತಾಳೆ. ನನ್ನ ಮಗ ಅದಕ್ಕಿಂತ ತುಂಬ <laughs> ಮೆಕ್ಯಾನಿಕ್ಕು, ಚೆನ್ನಾಗಿ ಮೆಕ್ಯಾನಿಕ್ ಮಾಡ್ತಾರೆ ಇಬ್ಬರು. ಕೊಟ್ಟಿದ್ದ ವಸ್ತುನ ಕಣ್ಣು ಮೂಗೇ ಇರಲ್ಲ ಗೊಂಬೆಗಳಲ್ಲಿ, ಆ ಥರ ಮಾಡಿರ್ತಾರೆ. ನೋಡೋಣ ಏನು ಮನೆ ಐಟಮ್ ಏನೇನಿದೆ ಅಂತ ನೋಡೋಣ ಅಂತ ಬಂದ್ವಿ. ಏನೇ ತೊಗೊಂಡ್ರು 100 ರೂಪಾಯಿ ಅಂತ ಇತ್ತು. ನನಗೆ ಯಾವುದು ಇಷ್ಟ ಆಗಲಿಲ್ಲ. ನಮ್ಮ ಮನೆಯವರು ಅಯ್ಯೋ ಇಲ್ಲಿ 100 ರೂಪಾಯಿ ಕೊಟ್ಟು ತೊಗೊಳೋದು ಅಂಗಡಿಯಲ್ಲೇ ಚೆನ್ನಾಗಿರೋ ಸಿಗುತ್ತೆ ಬಾ, ಯಾಕೆ ಸುಮ್ಮನೆ ಅಂದ್ಬಿಟ್ಟು ಅವರು ಇಂಥ ವಸ್ತುಗೆಲ್ಲ ಏನು ಕೊಡಿಸಲ್ಲ ಪಾತ್ರೆಗೆ ಆ ಥರದ್ದು, ನಿಮ್ಗೆ ಏನು ಬೇಕು ತೊಗೊಳ್ಳಿ, ಏನು ಬೇಕು ತಿನ್ನಿ ಅಂತಾರೆ ಅಷ್ಟೇ. ನಾನು ನೋಡಿದೆ ಇದನ್ನೇನಾದರೂ ತೊಗೊಳ್ಳೋಣ ಅಂತ, ಅಯ್ಯೋ ಬೇಡ ಅಂಗಡಿಯಲ್ಲೇ ಸಿಗುತ್ತೆ ಬಾ ಅಂತ ಅಂದರು. ಒಳ್ಳೆ ಕ್ವಾಲಿಟಿದು ತೊಗೋಬೋದು ಅಂಗಡೀಲಿ, ಏನಾದರೂ ಡ್ಯಾಮೇಜ್ ಇದ್ದರೆ ವಾಪಸ್ಬೋದು, ಇಲ್ಲಿ ಮತ್ತೆ ಬಂದು ನೀನು ವಾಪ್ಸೋಕ್ಕೂ ಆಗಲ್ಲ ಬೇಡ ಬಾ ಅಂತ. ನಾವೇ ಒಂದು ಸೈಡ್ ಹೋಗಿದ್ವಿ ಜಾತ್ರೆಗೆ, ಅಕ್ಕವರೇ ಒಂದು ಸೈಡ್ ಹೋಗಿದ್ರು, ನಾವು ಸ್ವಲ್ಪ ಮುಂದಕ್ಕೆ ಬಂದುಬಿಟ್ಟಿದ್ವಿ, ಅವ್ರು ಸ್ವಲ್ಪ ಹಿಂದೆ ಇದ್ದರು. ಮತ್ತೆ ಎಲ್ಲ ಒಂದೇ ತಾವು ನಿಂತ್ಕೊಂಡ್ವಿ. ಅವರು ವ್ಯಾನಿಟಿ ಬ್ಯಾಗೇನೋ ತೊಗೋತೀನಿ ಅಂದ್ಬಿಟ್ಟು ಹೋದರು. ಇನ್ನಷ್ಟರಲ್ಲಿ ಎಲ್ಲ ಪರ್ಚೇಸಿಂಗ್ ಮುಗೀತು. ಇನ್ನು ಜಾತ್ರೆ ಅಂದಮೇಲೆ ನಿಮಗೆ ಗೊತ್ತಲ್ವ, ಪುರಿ ಖಾರ ಸ್ವೀಟು ಇಲ್ಲ ಅಂದರೆ ಅದು ಜಾತ್ರೆನೇ ಅನ್ನಿಸ್ಕೊಳ್ಳಲ್ಲ. ಹಂಗಾಗಿ ಎಲ್ಲ ಜಾತ್ರೆಯಲ್ಲಿ ತೊಗೊಂಡ್ವಿ ಪುರಿ ಖಾರ ಸ್ವೀಟ್ ಎಲ್ಲ. ಅದೇ ಅಂಗಡೀಲಿ 1 kg packet ತೊಗೊಂಡ್ರೆ ಖಾರ ಕಡಿಮೆ, ಇಲ್ಲಿ ಎಲ್ಲ ಕಾಲು ಕೆ ಜಿನೇ 60 ರೂಪಾಯಿ ಅಂತ ಹೇಳಿದ್ರು. ಎಲ್ಲ ಜಾಸ್ತಿ ರೇಟೇ ಮಾಡ್ತಾರೆ ಅಂದ್ಕೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಡ್ವಿ. ಎಲ್ಲನೂ ತೊಗೊಂಡು ನೆಕ್ಸ್ಟ್ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ನೋಡಿದ್ವಿ. ಅಕ್ಕೋರೆಲ್ಲ ಸ್ವಲ್ಪ ಹಿಂದೆ ಉಳ್ಕೊಂಡ್ರು, ಅವ್ರ ಫೋನ್ ಬೇರೆ ತಂದಿರಲಿಲ್ಲ. ಟೈಮ್ ಆಗ್ಬಿಡುತ್ತೆ, ಮಳೆ ಏನಾದರೂ ನಾವು ಹೋಗ್ಬೇಕಾದ್ರೆ ಮಳೆನೇ ಶುರುವಾದಂಗಿತ್ತು ಮೋಡ. ಅಪ್ಪ ಅವರು ಈಗ ಹೋಯ್ತಾ ಇದ್ದೀರ ಜಾತ್ರೆಯಲ್ಲಿ ಮಳೇಲಿ ಬೇಡ ಅಂತ ಇದ್ದರು. ಆದರೂ ಪರವಾಗಿಲ್ಲ ಒಂದು ರೌಂಡ್ ಹೋಗಿ ಬರೋಣ ಅಂದ್ಕೊಂಡು ಮತ್ತೆ ಎಲ್ಲ ಬಂದ್ವಿ. ಮಕ್ಕಳು ನಾನು ಎಲ್ಲ ಜಾತ್ರೆ ಎಲ್ಲ ಸುತ್ತಿದ್ದಾಯಿತು. ಅವರು ಸಿಗಲಿಲ್ಲ, ಅವರು ಇನ್ನೂ ಆಟ ಸಾಮಾನು ತೊಗೊಳೋದ್ರಲ್ಲೇ ಇದ್ದರು. ನೋಡ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಬರಲಿ ಅಂದ್ಬಿಟ್ಟು ನಾವು ಹೋಗೋಣ ಅಂದ್ಬಿಟ್ಟು ಬೇಗ ಬೇಗ ಬರೋಣ ಅಂದ್ಬಿಟ್ಟು ಹೊರಟ್ವಿ. ಇಲ್ಲಿ ಇವು ಚೆನ್ನಾಗಿದ್ವು ಈ ಥರ ಗೊಂಬೆಗಳು. ಅಕ್ಕ ನಾನು ತಗೊಬರ್ತೀನಿ ನೀವು ಹೋಗಿ ಅಂತ ಹೇಳಿದ್ಲು. ಆಯಿತು ಅಂದ್ಬಿಟ್ಟು ನಾವು ಹೊರಡೋಣ ಅಂದ್ಕೊಂಡು ನೋಡ್ಕೊಂಡು ಬರ್ತಾಯಿದ್ವಿ. ಫುಲ್ ಟ್ರಾಫಿಕ್ ಬೇರೆ, ನಮ್ಮ ಬೇರೆ ಜಾತ್ರೆ ಅಂದರೆ ನಿಮಗೆ ಗೊತ್ತಲ್ವ ಯಾವ ಥರ, ಅದರಲ್ಲೂ ತುಂಬ ಸಂಜೆ ಆಗ್ತಾ ಆಗ್ತಾ ಅಂತೂ ಇವಾಗಂತೂ ಫುಲ್ ಟ್ರಾಫಿಕ್ ಆಗಿರುತ್ತೆ. ನಿಧಾನಕ್ಕೆ ಓಡಿಸ್ಬೇಕು ಗಾಡಿಗಳನ್ನ, ಯಾಕಂದರೆ ಅಷ್ಟು ಹುಡುಗರುಗಳು ನಿಧಾನಕ್ಕೇನು ಹೋಗಲ್ಲ, ಯಾರವರೇ ಏನು ಅಂತ ನೋಡಲ್ಲ ಜಾತ್ರೆಯಲ್ಲಿ. ಅದೇ ಹೇಳೋದು, ಯಾರಾದರೂ ದಾಟಬೇಕಾದ್ರೆ ನಿಧಾನಕ್ಕೆ ಅಕ್ಕಪಕ್ಕ ನೋಡ್ಕೊಂಡು ಗಾಡಿಗಳನ್ನ ಓಡಿಸಿ ಅಂತ ಹೇಳ್ತೀನಿ. ಯಾವ್ದಾದ್ರು ಮಕ್ಕಳು ಅಡ್ಡಗಳು ಸಿಕ್ಬಿಟ್ರೆ ಪಾಪ ಯಾರಿಗೆ ನೋವಾದರೂ ನೋವೇ ಅಲ್ವಾ. ಹಂಗಾಗಿ ನೀವೇನೋ ಖುಷಿಗೆ ಫಾಸ್ಟಾಗಿ ಹೋಗ್ತಾ ಇರ್ತೀರ, ಕೆಲವರು ಅವರೇನೋ ಅರ್ಜೆಂಟಲ್ಲಿ ರೋಡ್ ದಾಟಬೇಕಾದ್ರೆ ಏನಾದರೂ ಆದರೆ ಯಾರು ಹೆಚ್ಚು ಕಮ್ಮಿ. ಅದಕ್ಕೆ ಹೇಳ್ತೀನಿ, ಯಾರೇ ಓಡಾಡಿದ್ರು ಜಾತ್ರೆಗಳಲ್ಲಿ ಫಂಕ್ಷನ್ಗಳಲ್ಲಿ ಸ್ವಲ್ಪ ನಿಧಾನಕ್ಕೆ ಓಡಾಡಿ ಅಂತ ಹೇಳ್ತಾ. ಇನ್ನು ನನ್ನ ಮಗಳು ರಿಮೋಟ್ ಕಾರ್ ಕೇಳ್ತಾ ಇದ್ಲು. ಅವಳಿಗೆ ರಿಮೋಟ್ ಕಾರ್ ನಮ್ಗೆ ಕೆಳಗಡೆ ಸಿಗಲಿಲ್ಲ, ಇಲ್ಲೆಲ್ಲೋ ಮಾರ್ತಿದ್ರು. ಮತ್ತೆ ಗಾಡಿ ನಿಲ್ಲಿಸಿ ಸೈಡಿಗೆ ನಿಲ್ಲಿಸಿ ಅವಳಿಗೋಸ್ಕರ ಒಂದು ರಿಮೋಟ್ ಕಾರ್ ತೊಗೊಟ್ವಿ. ಇದನ್ನೆಷ್ಟು ದಿವಸಕ್ಕೆ ಇಟ್ಕೋತಾರೋ ಗೊತ್ತಿಲ್ಲ, ಅವ್ರ ಹತ್ರ ಏನಿದ್ರು ಒಂದೇ ದಿನ ಇದು ಇಟ್ಕೊಳ್ಳೋದು, ಅದನ್ನೇ ರಿಪೇರಿ ಮಾಡಿರ್ತಾರೆ, ಇಲ್ಲ ವೈರೇ ಕಟ್ ಮಾಡಿರ್ತಾರೆ. ಆ ಥರ ನನ್ನ ಮಕ್ಕಳಿಬ್ರು. ಅವ್ನಿಗೆ ಏನು ಬೇಕು ಅದನ್ನು ತೊಗೊಂಡ್ವಿ. ಹೋಗಿ ಒಂದೆರಡು ಮೂರು ಆಟ ಸಾಮಾನು ತೊಗೊಟ್ವಿ. ಮಕ್ಕಳು ನೋಡಿದ್ರು, ಇನ್ನೇನೇ ಇಟ್ಕೊಂಡ್ರು ಎಲ್ಲನೂ ಒಂದಿನಕ್ಕೆ ಎರಡು ದಿನಕ್ಕೆ ಮುರಿದೋಗ್ತವೆ. ಮತ್ತು ಇನ್ನು ನಮ್ಮ ತಂಗಿ ಮನೆ ಜಾತ್ರೆ ಅಲ್ವಾ, ಗ್ಯಾರಂಟಿ ಬೀಳಬೇಕು ಅಂತ ಮನೆ ಸಾಮಾನು ಅವಳು ಪ್ಯಾಕೆಟೆಲ್ಲ ಬೇಕು ಬೇಕು ಅಂತ ಇದ್ಲು. ತಗೊಟ್ಬಿಟ್ಟು ಹೋದ್ರು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ.